ಜನರ ಆಹುತಿಗಾಗಿ ಕಾಯುತ್ತಿರುವ ವಿದ್ಯುತ್ ಕಂಬ. ಹೌದು, ವಿದ್ಯುತ್ ಕಂಬವೊಂದು ಸಂಪೂರ್ಣವಾಗಿ ಶಿಥಿಲಗೊಂಡಿದ್ದು ಅಪಾಯಕ್ಕೆ ಆಹ್ವಾನ ನೀಡುವಂತಿದೆ. ಚಳ್ಳಕೆರೆ ನಗರದ ಗಾಂಧಿನಗರ ಮಹಾತ್ಮ ಗಾಂಧಿ ಶಾಲೆ ಸಮೀಪ ವಕೀಲರ ಕಚೇರಿ ಮುಂಭಾಗದಲ್ಲಿ ವಿದ್ಯುತ್ ಕಂಬ ಸಂಪೂರ್ಣ ಶಿಥಿಲಗೊಂಡಿದ್ದು ಯಾವಾಗ ಬೇಕಾದರೂ ಬೀಳುವ ಸ್ಥಿತಿಯಲ್ಲಿದೆ. ಈ ರಸ್ತೆಯಲ್ಲಿ 3 ಶಾಲೆಗಳ ವಿದ್ಯಾರ್ಥಿಗಳು ಸಂಚಾರ ಮಾಡ್ತಾರೆ. ಅಲ್ಲದೆ ಇಲ್ಲಿ ವಾಹನಗಳ ಸಂಚಾರವೂ ಸಹ ಇರ್ತದೆ. ಅಕ್ಕಪಕ್ಕದ ಮನೆಗಳು ಜನರು ವಾಸ ಮಾಡ್ತಿದ್ದು ವಿದ್ಯುತ್ ಕಂಬ ಬುಡದಿಂದ ಅರ್ಧದವರೆಗೆ ಸಂಪೂರ್ಣ ಸೀಳಿ ಹೋಗಿದೆ. ಈ ಹಿಂದೆ 2 ದಿನಗಳ ಹಿಂದೆಯಷ್ಟೇ ಗಾಳಿಗೆ ಮಳೆಯಿಂದ ಅಲ್ಲಾಡುವ ಸ್ಥಿತಿಯಲ್ಲಿ ಬಂದಿದೆ. ಗಾಂಧಿನಗರದ ವೆಂಕಟೇಶ್ವರ ದೇವಸ್ಥಾನ ಮುಂಭಾಗದಲ್ಲಿ 2 ವಿದ್ಯುತ್ ಕಂಬಗಳು ಮುರಿದು ಬಿದ್ದು ವೆಂಕಟೇಶ್ ಎನ್ನುವವರ ಆಟೋ ರಿಕ್ಷಾ ಸಂಪೂರ್ಣ ನಜ್ಜುಗುಜ್ಜಾಗಿತ್ತು. ಸದ್ಯ ಈ ಸಮಯದಲ್ಲಿ ವಿದ್ಯುತ್ ಇಲ್ಲದ ಕಾರಣ ಯಾವುದೇ ಅಪಾಯವಾಗಿರಲಿಲ್ಲ. ಸಂಪೂರ್ಣ ಸೀಳಿ ಹೋಗಿರುವ ಹಿನ್ನೆಲೆ ವಿದ್ಯುತ್ ಕಂಬ ಅಪಾಯ ತಂದೊಡ್ಡುವ ಮುನ್ನವೇ ಬೆಸ್ಕಾಂ ಅಧಿಕಾರಿಗಳು ವಿದ್ಯುತ್ ಕಂಬವನ್ನು ತೆಗೆದು ಬದಲಿ ವಿದ್ಯುತ್ ಕಂಬವನ್ನು ಹಾಕಬೇಕೆಂದು ಅಧಿಕಾರಿಗಳಿಗೆ ಮನವಿ ಮಾಡಿದರು. ಅಧಿಕಾರಿಗಳ ನಿರ್ಲಕ್ಷ್ಯತೆ ಧೋರಣೆ ವಹಿಸಿದ್ದಾರೆ ಎಂದು ಚಳ್ಳಕೆರೆ ವಕೀಲ ಎನ್ ತಿಪ್ಪೇಸ್ವಾಮಿ ಆರೋಪಿಸಿದರು. Mounesh Achar, NKSTV4 news bureau, Challakere.
Mahatma Gandhi ಶಾಲೆ ಹತ್ರ ಇರ್ತಕ್ಕಂಥ ರಸ್ತೆ ಇದು. ಇದು ಮೂರು ಕಡೆ ರಸ್ತೆ ಇದೆ. ಇದರಲ್ಲಿ ಒಂದು ಒಟ್ಟು ಮೂರು ಶಾಲೆಗೆ ಹೋಗ್ತಕ್ಕಂಥ ರಸ್ತೆ ಇದು. ಈ ರಸ್ತೆ ಒಳಗಡೆ ಕೊನೆಯದಾಗಿರ್ತಕ್ಕಂಥ ಕಂಬ ಇದು. ಸಾಕಷ್ಟು ಬಸ್ಸುಗಳು, ಆಟೋಗಳು ಇಲ್ಲೇ ಸಹ ಓಡಾಡ್ತವೆ. ಇದು ಟಚ್ ಮಾಡ್ಕೊಂಡು ಬಹಳಷ್ಟು ತೊಂದರೆ ಆಗಿದೆ. ಕೊನೆಗೆ ಇವತ್ತು ನಾಳೆ ಬೀಳಂಗಿದೆ ಅದು. ಅದಕ್ಕೆ ಸಾಕಷ್ಟು ಸಾರಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಯಾವುದೇ ರೀತಿಯಲ್ಲಿ ಮನವರಿಕೆ ಕೊಟ್ಟರು ಕೂಡ ಇದುವರೆಗೂ ಸಹ ಇದ್ರ ಮೇಲೆ ಯಾವುದೇ ರೀತಿ ಕ್ರಮ ತಗೊಂಡಿಲ್ಲ. ಆದಷ್ಟು ಇದನ್ನ ಗಮನ ಹರಿಸ್ಬಿಟ್ಟು ಮೇಲಾಧಿಕಾರಿಗಳು ಬೇಗ ಈ ಕಂಬನಾದ್ರೂ ತೆಗಿಬೇಕು, ಇಲ್ಲಾಂತಂದ್ರೆ ಈ ಕಂಬಕ್ಕೆ ಪರ್ಯಾಯವಾಗಿ ಹೊಸ ಕಂಬನಾದ್ರೂ ನೆಡಬೇಕಂತ ಹೇಳಿ ಈ ಮೂಲಕ ನಾನು ಎಲ್ಲ ಸಾರ್ವಜನಿಕರ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ತಿಪ್ಪೇಸ್ವಾಮಿ ಅಂತೇಳಿ ವಕೀಲರು ಚಳ್ಳಕೆರೆ.